ನಮ್ ರಾಜ್ಯ ಸರ್ಕಾರ ಏನೇನೋ ರೂಲ್ಸ್ ಗಳು ತರ್ತಾ ಇದೆ. ಈಗ ಡಿಜಿಟಲ್ ಅಂತೆ, ಇದು ಬೇಕಾಗಿತ್ತಾ? ಆ ಏನಕ್ಕೆ ಡಿಜಿಟಲ್, ಏನ್ ಯೂಸು? ಎಲ್ಲ ಡಿಜಿಟಲ್ ಡಿಜಿಟಲ್ ಅಂತ ಇದ್ದಾರೆ. ನೋಡಿ ಸರ್, ನಾನು ಅವ್ರ ಜೊತೆ ವ್ಯವಹಾರ ಮಾಡಿದಂತೂ ನಿಜಾನೇ, ಅದೇ ತರನೇ ಮಾತುಕತೆ ಮಾಡಿದ್ದೀನಿ, ಕನ್ಫರ್ಮೇಶನ್ ಕೊಟ್ಟಿದ್ದೀನಿ, ಹೌದು ಅಂತಾನು ಹೇಳಿದ್ದೀನಿ. ಆದ್ರೆ ಇವ್ರು ಯಾವ್ದೋ ಒಂದು ಪೇಪರ್ ತಂದಿದಾರಲ್ಲ, ಆ ಪೇಪರ್ ಬಗ್ಗೆ ನನ್ಗೆ ಗೊತ್ತೂ ಇಲ್ಲ, ನಾನ್ ಸಿಗ್ನೇಚರ್ ಹಾಕೂ ಇಲ್ಲ ಅಂತ ಇಷ್ಟ ದಿನ ಹೇಳ್ತಾ ಇದ್ರು. ಇನ್ಮೇಲೆ ಈ ರೀತಿ ಹೇಳಕ್ಕಾಗಲ್ಲ. ಮೂವಬಲ್ ಥಿಂಗ್ಸ್ ಗಳಾಗ್ಲಿ ಅಗ್ರಿಮೆಂಟ್ ಹಾಕ್ಬೇಕಾ, ನಾನ್ ಮೂವಬಲ್ ಥಿಂಗ್ಸ್ ಆಗ್ಲಿ ಅಗ್ರಿಮೆಂಟ್ ಹಾಕ್ಬೇಕಾ, ಬಾಂಡ್ ಗಳಾಗ್ಲಿ, ಇನ್ಶೂರೆನ್ಸ್ ಗಳಾಗ್ಲಿ, ಅಫಿಡವಿಟ್ ಗಳಾಗ್ಲಿ, ಪ್ರಾಪರ್ಟಿ ಸೇಲ್ ಅಗ್ರಿಮೆಂಟ್ ಆಗ್ಲಿ, ಇನ್ಮೇಲೆ ಅದಷ್ಟೇ ಅಲ್ಲ ರೀ, ನೀವು ಫೈನಾನ್ಸ್ ವ್ಯವಹಾರ ಮಾಡ್ತಾ ಇದ್ದೀರಾ, ಚೀಟಿ ನಡೆಸ್ತಾ ಇದ್ದೀರಾ, ಯಾವುದೇ ತರದ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದೀರಾ, ಡಿಜಿಟಲ್ ಸರ್ಟಿಫಿಕೇಟ್ ತಗೊಳ್ಳಿ. ತುಂಬಾ ಇಂಪಾರ್ಟೆಂಟು, ಕೊಡೋರ್ಗಾಗ್ಲಿ ತಗೊಳ್ಳೋರ್ಗಾಗ್ಲಿ ಯಾರು ತಪ್ಪಿಸ್ಕೊಳಕ್ಕಾಗಲ್ಲ ಇದ್ರಿಂದ. ಈಗ ಕೆ ವೈ ಸಿ ಬಂದಿದೆ. ಕೆ ವೈ ಸಿ ಅಂದ್ರೆ ನೋ your customer ಅಂತ ಅರ್ಥ ಮಾಡ್ಕೊಳ್ಳಿ. ನೋ your customer. ಒಂದು ಸತಿ ನೀವು ಇದಕ್ಕೆ ಅಪ್ಗ್ರೇಡ್ ಆಗ್ಬಿಟ್ರಿ ಅಂದಾಗ ನೀವು ಸುಳ್ಳು ಹೇಳಿದ್ರು ನೋ your customer correct ಆಗಿ ಹೇಳಿರುತ್ತೆ. ಸೊ ಇವತ್ತಿನ ಟಾಪಿಕ್ ಯಾವ್ದಪ್ಪ ಅಂದಾಗ ಈ ಸ್ಟ್ಯಾಂಪ್ ಪೇಪರ್. ಇಷ್ಟ ದಿನ ಈ ಸ್ಟ್ಯಾಂಪ್ ಪೇಪರ್ ಅಲ್ಲಿ ಅಪ್ಗ್ರೇಡ್ ಮಾಡ್ತಾ ಇದ್ರು, ಈಗ ಈ ಸ್ಟ್ಯಾಂಪ್ ಪೇಪರ್ನೇ ತೆಗಿಬೇಕು ಅಂತ ಯೋಚನೆ ಮಾಡಿದ್ದಾರೆ. ಇನ್ಮೇಲೆ ಏನೇ ಇದ್ರು ಡಿಜಿಟಲ್. ಏನಿದು ಡಿಜಿಟಲ್? ಈ ಡಿಜಿಟಲ್ ಇಂದ ನಮ್ಗೇನ್ ಉಪಯೋಗ? ಅಲ್ಲ ಸರ್, ಯಾವ್ದೋ ರೆಂಟ್ ಆಕ್ಟ್ ಬಂದಿದೆಯಲ್ಲ, ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀರಾ. ಈ ಓನರು ಟೆನೆಂಟ್ಗೂ ಏನು ಡಾಕ್ಯುಮೆಂಟ್ ಮಾಡ್ಕೊಬೇಕು, ಅದು ಡಿಜಿಟಲ್ ಆಗ್ಬೇಕು ಅಂತ ಅನ್ಕೊಂಡಿದೀವಲ್ಲ, ಅದ ಅಂತ ನೀವು ಅನ್ಕೊಂಡಿದ್ರೆ ತಪ್ಪು. ಇನ್ಮೇಲೆ ಯಾವ್ದೇ ತರ ಅಗ್ರಿಮೆಂಟ್ ಇಲ್ಲಿರಿ, ಯಾವುದೇ ತರ ಅಫಿಡವಿಟ್ ಗಳಾಗ್ಲಿ ರೀ, ಡಿಜಿಟಲೈಸ್ ಮಾಡ್ಕೊಳ್ಳಿ ಅಂತ ಬಂದಿರೋದು. ಈ ಸ್ಟ್ಯಾಂಪ್ ಪೇಪರ್ಗಳನ್ನ ಅವಾಯ್ಡ್ ಮಾಡಿ ಹಾಗೂ ಡಿಜಿಟಲ್ ಪೇಪರ್ಗಳನ್ನ ಅವಲಂಬಿಸಿ ಅಂತ ಸರ್ಕಾರದಿಂದ ರೂಲ್ಸ್ ತಂದಿದ್ದಾರೆ. ಹಾಗೆ ಇದು ನಾಗರಿಕರಿಗೆ ತುಂಬಾ ಪ್ರಯೋಜನಗಳಿದೆ. ಹಂಗಂದ್ರೆ ಈ ಸ್ಟ್ಯಾಂಪ್ ಪೇಪರು ಅನಾನುಕೂಲನ ನಾಗರಿಕರಿಗೆ? ಈ ಸ್ಟ್ಯಾಂಪ್ ಇಂದ ಯಾವುದೇ ತರದ ಬೆನಿಫಿಟ್ ಗಳಿಲ್ವಾ? ಇಷ್ಟ ದಿನ ಈ ಸ್ಟ್ಯಾಂಪ್ ಪೇಪರ್ ಯೂಸ್ ಮಾಡ್ತಾ ಇದ್ರಲ್ಲ, ಏನ್ ಸಮಸ್ಯೆ ಇದೆ ಈ ಸ್ಟ್ಯಾಂಪ್ ಪೇಪರ್ ಅಲ್ಲಿ? ಚೆನ್ನಾಗೇ ತಾನೇ ಇತ್ತು, ಅಫೋರ್ಡಬಲ್ ಆಗಿ ಇತ್ತು, ಹಾಗೂ ಬೇಗ ಸಿಗ್ತಾ ಇತ್ತು, ಹರಡಿತ್ತು, ಎಲ್ಲ ಕಡೆ ಸಿಗ್ತಾ ಇತ್ತು. ಈಗ ಸಡನ್ ಆಗಿ ಡಿಜಿಟಲ್ ಅಂದಾಗ ನಾವ್ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು, ಇದರಿಂದ ಏನ್ ಯೂಸು? ಈ ಡಿಜಿಟಲ್ ಏನ್ ಮಾಡ್ತಾ ಇದ್ದಾರೆ? ನಾಗರಿಕರಿಗೆ ತೊಂದರೆ ಕೊಡ್ಬೇಕು ಅಂತಾನೆ ಸರ್ಕಾರ ಹೊಸ ಹೊಸ ರೂಲ್ಸ್ ಗಳು ತರ್ತಾ ಇದೆಯಾ ಅಂತ ಕೆಲವರು ಅನ್ಕೊಬೋದು. ಈ ಈ ಸ್ಟ್ಯಾಂಪ್ ಪೇಪರ್ ಗಳಲ್ಲಿ ಏನು ಸರ್ಕಾರಕ್ಕೆ ಶುಲ್ಕಗಳನ್ನ ಕಟ್ಬೇಕಾಗಿತ್ತಲ್ಲ, ಅದಕ್ಕೆ ಕಟ್ತಾ ಇರ್ಲಿಲ್ಲ. ಕಮ್ಮಿ ಹಾಕೋರು ವ್ಯಾಲ್ಯೂಯೇಷನ್ ಅಗ್ರಿಮೆಂಟ್ ಗಳನ್ನ ಮಾಡ್ಕೊಂಡ್ಬಿಡೋರು. ಆಮೇಲೆ ಸಮಸ್ಯೆಗಳು ಬಂದಾಗ ಕೋರ್ಟ್ಗೆ ನೀವು ಹೋಗ್ತಿರಲ್ಲ, ಕೋರ್ಟ್ಗೆ ಹೋದಾಗ ಅಲ್ಲಿ ಎಕ್ಸ್ಟ್ರಾ ಸ್ಟ್ಯಾಂಪ್ ಡ್ಯೂಟಿಗಳನ್ನ ಕಟ್ಟಿಸ್ಕೊಂತ ಇದ್ರು. ಆಮೇಲೆ ಕೋರ್ಟ್ ಅಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಾಗಿತ್ತು, ಯಾಕೆ ಈ ತರ ಕಮ್ಮಿ ಕಟ್ಟಿದ್ದೀರಾ ಅಂತ ಕೋರ್ಟ್ ಅಲ್ಲಿ ಬೇರೆ ಬೈಸ್ಕೊಂತ ಇದ್ರಿ. ಈ ತರ ಮಾಡಿರೋರ್ ಗೊತ್ತಿರುತ್ತೆ.
ಈ ರೆಂಟಲ್ ಅಗ್ರಿಮೆಂಟ್ ಗಳಲ್ಲಿ ತುಂಬಾ ಜನ ಕಮ್ಮಿ ರೆಂಟ್ ನ ತೋರಿಸ್ಬಿಟ್ಟು ಅಗ್ರಿಮೆಂಟ್ ಗಳು ಹಾಕೊಂತ ಇದ್ರು. ಆಮೇಲೆ ಓನರ್ಗೂ ಟೆನೆಂಟ್ಗೂ ಗೊತ್ತಲ್ಲ, ಅದೇ ತರಾನೇ ಈ ರೆಂಟಲ್ ಅಗ್ರಿಮೆಂಟ್ ಗಳಲ್ಲೂ ಏನಪ್ಪಾ ಅಂದಾಗ ಕಮರ್ಷಿಯಲ್ ಬಿಲ್ಡಿಂಗ್ ಗಳಲ್ಲೂ ಕರೆಕ್ಟ್ ಆಗಿ ತೋರಿಸ್ತಾ ಇರ್ಲಿಲ್ಲ. ಆಮೇಲೆ ಎಷ್ಟೋ ಕೇಸ್ಗಳಾಗವಲ್ಲ, ಒಂದು ಬಿಲ್ಡಿಂಗ್ ಅಲ್ಲಿ ರೆಂಟ್ಗೆ ಅಂತ ಒಬ್ಬ ತಗೊಂಡು ಅಗ್ರಿಮೆಂಟ್ ಹಾಕೊಂಡು ಅವನು ಲೀಸ್ ಕೊಟ್ಟು ಎಷ್ಟೆಷ್ಟೋ ಸಮಸ್ಯೆಗಳಾಗವೆ. ಸೊ ಈ ತರ ಸಮಸ್ಯೆಗಳೆಲ್ಲ ರಿಫ್ಲೆಕ್ಷನ್ ಆಗ್ತಾ ಇರ್ಲಿಲ್ಲ, ಅಲ್ಲಿ ಡಿಜಿಟಲೈಸ್ ಆಗ್ತಾ ಇರ್ಲಿಲ್ಲ. ಬರೀ ಏನಪ್ಪಾ ಅಂದಾಗ ಪಾರ್ಟಿಗಳ ನೇಮ್ ಮೆನ್ಷನ್ ಆಗವು, ಸಿಗ್ನೇಚರ್ ಆಗವು. ಬಟ್ ಅವ್ರ ಏನ್ ಹೇಳಿದ್ರು, ಇದು ನಾನ್ ಹಾಕಿದ್ದಲ್ಲ ಅಂತ ವಾದ ಬೇರೆ ಮಾಡ್ತಾ ಇದ್ರು. ಈ ತರ ನಿದರ್ಶನಗಳು ತುಂಬಾ ಆಗಿದೆ. ಯಾಕಪ್ಪ ಅಂದಾಗ ಎಷ್ಟೋ ಜನ ಈ ಸ್ಟ್ಯಾಂಪ್ ಪೇಪರು ವ್ಯಾಲಿಡ್ ಇದೆ ವ್ಯಾಲಿಡ್ ಇದೆ ಅಂತ ಆ ಆಕ್ಟಿವಿಟಿನೇ ಜಾಸ್ತಿ ಮಾಡ್ತಾ ಇದ್ರು. ಸಮಸ್ಯೆಗೆ ಸಿಗಾಕೊಂಡಾಗ ಆಮೇಲೆ ಗೊತ್ತಾಗ್ತಾ ಇದ್ದು ಇದು ಜಸ್ಟ್ ಒಂದು ಕಮ್ಯುನಿಕೇಟ್ ಡಾಕ್ಯುಮೆಂಟ್, ಮ್ಯೂಚುವಲ್ ಅಗ್ರಿಮೆಂಟ್ ಆಗಿದೆ, ಬಟ್ ಇದು ಲೀಗಲ್ ಆಗಿ ನಾವು ತಪ್ಪು ಮಾಡ್ಕೊಂಡಿದೀವಿ ಅಂತ ಯಾವಾಗ ಸಮಸ್ಯೆಗೆ ಬಂದಾಗ ಅರ್ಥ ಆಗ್ತಾ ಇತ್ತು. ಬಟ್ ಇದು ಸರ್ಕಾರ ಯಾವುದೇ ತರದ ನಾಗರಿಕರಿಗೆ ಸ್ಪಂದನೆ ಮಾಡಕ್ ಆಗ್ತಾ ಇರ್ಲಿಲ್ಲ. ಯಾಕಪ್ಪ ಅಂದಾಗ ನೀವು ಕರೆಕ್ಟ್ ಆಗಿದ್ರೆ ತಾನೇ ಸರ್ಕಾರ ನಿಮ್ಗೆ ಏನಾದ್ರು ಒಂದು ಬೆನಿಫಿಷರಿ ಅಥವಾ ಸಪೋರ್ಟ್ ಮಾಡಕ್ ಆಗೋದು. ಈ ರೆಂಟಲ್ ಅಗ್ರಿಮೆಂಟ್ ಗಳಲ್ಲಿ ತುಂಬಾ ಸಮಸ್ಯೆಗಳು ಬರೋದು. ಏನಪ್ಪಾ ಸಮಸ್ಯೆಗಳು ಅಂದಾಗ, ಏನು ಅಡ್ವಾನ್ಸ್ ಅಮೌಂಟ್ ಇದೆಯೋ ಅದನ್ನ ನೀವು ಈ ಕನ್ಸಿಡರೇಷನ್ ಅಮೌಂಟ್ ಅಲ್ಲಿ ಮೆನ್ಷನ್ ಮಾಡ್ಬೇಕಾಗಿತ್ತು. ಮುಂಚೆ ಈ ಸ್ಟಾಂಪ್ ಪೇಪರ್ ಗಳಲ್ಲಿ ಇರ್ಲಿಲ್ಲ, ಈಗ ಹೊಸದಾಗಿ ರೂಲ್ಸ್ ತಂದ್ರು ಕನ್ಸಿಡರೇಷನ್ ಅಮೌಂಟ್ ನ ಮೆನ್ಷನ್ ಮಾಡಿ. ಮೆನ್ಷನ್ ಮಾಡಿದ್ರಿ ಅಂದಾಗ ಏನೇ ಸಮಸ್ಯೆ ಬಂತು ಅಂದಾಗ ನಾಳೆ ದಿನ ನೀವು ಅದನ್ನ ಕ್ಲೈಮ್ ಮಾಡ್ಬೋದಾಗಿತ್ತು. ಯಾಕಪ್ಪ ಅಂದಾಗ ನೀವು ಓನರ್ಗೆ ಅಮೌಂಟ್ ನ ಕ್ಯಾಶ್ ಕೊಟ್ಟಿರಲ್ಲ, ನೆಟ್ ಟ್ರಾನ್ಸ್ಫರ್ ಮಾಡಿರ್ತೀರಾ, ಅದ್ರ ಜೊತೆಗೆ ನಿಮ್ಮ ಡಾಕ್ಯುಮೆಂಟ್ ವ್ಯಾಲಿಡ್ ಆಗಿರ್ಲಿ ಅನ್ನೋ ಒಂದು ಸಪೋರ್ಟಿಂಗ್ ಡಾಕ್ಯುಮೆಂಟ್ ಈ ಇ ಸ್ಟ್ಯಾಂಪ್ ಪೇಪರ್ ಆಗಿತ್ತು. ಆದ್ರೆ ಅದರಲ್ಲೂ ಸಮಸ್ಯೆಗಳು ಬಂದ್ವು. ಅದೇ ತರಾನೇ ಈ ಪ್ರಾಪರ್ಟಿಗಳಲ್ಲಿ ಅಗ್ರಿಮೆಂಟ್ ಹಾಕೊಳ್ಳೋರು, ಪರ್ಚೇಸಿಂಗ್ ಅಗ್ರಿಮೆಂಟ್ ಗೊತ್ತಲ್ಲ, ಅಗ್ರಿಮೆಂಟ್ ಆಫ್ ಸೇಲ್, ಅದರಲ್ಲೂ ಅಷ್ಟೇ ಈ ಇ ಸ್ಟ್ಯಾಂಪ್ ಪೇಪರ್ ಗಳನ್ನ ಮೆನ್ಷನ್ ಮಾಡೋರು. ಈ ಇ ಸ್ಟ್ಯಾಂಪ್ ಪೇಪರ್ ನ ಬರೀ ಐನೂರು ರೂಪಾಯಿ ತಗೊಳ್ಳೋರು. ಪ್ರಾಪರ್ಟಿ ವ್ಯಾಲ್ಯೂಯೇಷನ್ ಬೇರೆ ಇರುತ್ತೆ. ಅಟ್ಲೀಸ್ಟ್ ಈ ಸೇಲ್ ಅಗ್ರಿಮೆಂಟ್ ಹಾಕೊಳ್ಳುವಾಗ ಏನ್ ವ್ಯಾಲ್ಯೂಯೇಷನ್ ಇರುತ್ತೋ ಅದ್ರ ಟೆನ್ ಪರ್ಸೆಂಟ್ ಅಮೌಂಟ್ ನೀವು ಸೆಲ್ಲರ್ ಕೊಡ್ಬೇಕು. ಆ ಟೆನ್ ಪರ್ಸೆಂಟ್ ಅಮೌಂಟ್ ಸ್ಟ್ಯಾಂಪ್ duty ನೀವು ನಿಮ್ಮ ಈ ಸ್ಟ್ಯಾಂಪ್ ಪೇಪರ್ ಅಲ್ಲಿ ಮೆನ್ಷನ್ ಮಾಡ್ಬೇಕಾಗಿತ್ತು. ಈ ತರ ಎಷ್ಟೋ ರೂಲ್ಸ್ ಗಳಿತ್ತು. ಇದನ್ನ ಯಾವ್ದನ್ನು ಫಾಲೋ ಮಾಡ್ತಾ ಇರ್ಲಿಲ್ಲ. Just five hundred rupees paper ತಗೊಳ್ಳೋರು, agreement ಹಾಕೋರು, ಆಮೇಲೆ ಸಮಸ್ಯೆಗೆ ಸಿಗಾಕೊಳ್ಳೋರು, ಕೋರ್ಟ್ಗೆ ಹೋದಾಗ ಸಮಸ್ಯೆಗಳಾಗೋದು. ಈ ತರದ ಹಲವಾರು ಸಮಸ್ಯೆಗಳಿದೆ. ಅದಷ್ಟೇ ಅಲ್ಲ, ಈ ಮೂವಬಲ್ ನಾನ್ ಮೂವಬಲ್ ಅಲ್ಲೂ G P A, J D, sharing agreement ಗಳು ಹಾಕೊಳ್ಳೋರು. ಈ ಸ್ಟ್ಯಾಂಪ್ ಪೇಪರ್ ಮೂಲಕನೇ ಅದು ರನ್ ಆಗ್ತಾ ಇತ್ತು. ಯಾರು ಫಸ್ಟ್ ಪಾರ್ಟಿ ಸೆಕೆಂಡ್ ಪಾರ್ಟಿ ಇದಾರೆ, ಅಥವಾ ಯಾರು ಲ್ಯಾಂಡ್ ಓನರ್ ಇದಾರೆ, ಯಾರು ಬಿಲ್ಡರ್ ಇದಾರೆ, ಏನು ಅಪಾರ್ಟ್ಮೆಂಟ್ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ, ಅದನ್ನ ಶೇರಿಂಗ್ ಅಗ್ರಿಮೆಂಟ್ ಗಳ ತರ ಈ ಸ್ಟ್ಯಾಂಪ್ ಪೇಪರ್ ಮೂಲಕ ಅವರು ಡಾಕ್ಯುಮೆಂಟ್ ಮಾಡ್ಕೊಳ್ಳೋರು. ಅವ್ರವರು ಮ್ಯೂಚುವಲ್ ಆಗಿ ಶೇರ್ ಮಾಡ್ಕೊಳ್ಳೋರು ಅದನ್ನ ಹಂಗೆ ಅನ್ರಿಜಿಸ್ಟರ್ಡ್, ಯಾಕಂದ್ರೆ ಇವೆಲ್ಲ ರಿಜಿಸ್ಟರ್ ಮಾಡ್ಕೊಬೇಕು, ಜಿ ಪಿಗಳಾಗ್ಲಿ ಹಾಗೂ ಜೆ ಡಿಗಳಾಗ್ಲಿ ಶೇರಿಂಗ್ ಅಗ್ರಿಮೆಂಟ್ಗಳಾಗ್ಲಿ ಈ ಇ ಸ್ಟ್ಯಾಂಪ್ ಪೇಪರ್ ಮೂಲಕನೇ ಹೋಗೋದು. ನಾಳೆ ದಿನ ಸಮಸ್ಯೆ ಬಂದಾಗ ಈ ತರ ಶೇರ್ ಅಗ್ರಿಮೆಂಟ್ ನಾವು ಮಾಡ್ಕೊಂಡೇ ಇಲ್ಲ, ನಾನು ಕೊಟ್ಟೇ ಇಲ್ಲ, ನಾನು ಸೈನ್ ಹಾಕೇ ಇಲ್ಲ ಅಂತ ಹೇಳುವ ನಿದರ್ಶನಗಳು ಆಗವೆ. ಯಾವಾಗ Kaveri two point O software launch ಆಯ್ತು, ಸೊ ಪಾರ್ಟಿಗಳು ಯಾರು ಫಸ್ಟ್ ಪಾರ್ಟಿ ಇದ್ದಾರೆ, ಸೆಕೆಂಡ್ ಪಾರ್ಟಿ ಇದ್ದಾರೆ, ಇಬ್ರದ್ದು ಸೇಲ್ ಟ್ರಾನ್ಸಾಕ್ಷನ್ ಗಳಾಗುವಾಗ ಒಂದು ಡಾಕ್ಯುಮೆಂಟ್ ರಿಜಿಸ್ಟರ್ ಆಗುವಾಗ ಈ ಕೆ ವೈ ಸಿ ಅಪ್ಡೇಟ್ ಆಗ್ಬೇಕು. ಸಪೋಸ್ ಕುಟುಂಬದ ಪ್ರಾಪರ್ಟಿ ಇತ್ತು ಅಂದಾಗ ಯಾರೆಲ್ಲ ಇದ್ದಾರೆ ಅವರೆಲ್ಲರದು ಕೆ ವೈ ಸಿ ಆಗ್ಬೇಕು. ಸಪೋಸ್ ವೀಲ್ ಮಾಡ್ತಾ ಇದ್ದಾರೆ ಹಾಗೂ ಡಿವೈಡ್ ಮಾಡ್ಕೊಂತಾ ಇದ್ದಾರೆ, ರಿಲೀಸ್ ಮಾಡ್ಕೊಡ್ತಾ ಇದ್ದಾರೆ, ಏನೇ ಮಾಡ್ಕೊಡ್ತಾ ಇದ್ದಾರೆ ಅಂದಾಗ್ಲೂನು ಈ ಕೆ ವೈ ಸಿ ಬೇಕಾಯಿತು. ಈ ಅನ್ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಗಳಲ್ಲಿ ಬರೀ ಈ ಸ್ಟ್ಯಾಂಪ್ ಪೇಪರ್ ಗಳ ಮೂಲಕನೇ ಕ್ಯಾರಿ ಫಾರ್ವರ್ಡ್ ಆಗೋದು ಹಾಗೂ ಫಸ್ಟ್ ಪಾರ್ಟಿ ಸೆಕೆಂಡ್ ಪಾರ್ಟಿದು ಯಾವುದೇ ತರ ಡಿಜಿಟಲ್ ವೆರಿಫಿಕೇಶನ್ ಗಳಾಗ್ತಾ ಇರಲಿಲ್ಲ, ಸಮಸ್ಯೆಗಳಾಗ್ತಾ ಇದ್ದಿದ್ದು ಇದರಿಂದಾನೆ. ಸೊ ಅದಕ್ಕಂತಾನೆ ಕಾವೇರಿ ಟೂ ಪಾಯಿಂಟ್ ಓಲಿ ಈ ಡಿಜಿಟಲ್ ಸ್ಟ್ಯಾಂಪ್ ಪೇಪರ್ ನ ಲಾಂಚ್ ಮಾಡಿರೋದು. ಯಾವ್ದಕ್ಕಾನ ತಗೊಳ್ಳಿ, ಏನಕ್ಕೆ ತಗೊಂತಾ ಇದ್ದೀರಾ ಅನ್ನೋದು ಮೆನ್ಷನ್ ಮಾಡಿ, ಹಾಗೆ ಫಸ್ಟ್ ಪಾರ್ಟಿದು ಕೆ ವೈ ಸಿ, ಸೆಕೆಂಡ್ ಪಾರ್ಟಿದು ಕೆ ವೈ ಸಿ, ಹಾಗೆ ಏನಕ್ಕೋಸ್ಕರ ಈ ಡಾಕ್ಯುಮೆಂಟ್ ಕ್ರಿಯೇಟ್ ಆಗ್ತಾ ಇದೆ, ಏನ್ ವ್ಯಾಲ್ಯೂಯೇಷನ್, ಅದನ್ನ ಕಂಪ್ಲೀಟ್ ಆಗಿ ಡಿಜಿಟಲೈಸ್ ಆಗಿ ತೋರಿಸ್ಬೇಕು. ಅದಕ್ಕೆ ಏನ್ ಶುಲ್ಕಗಳಿದೆ ಅದನ್ನ ಆನ್ಲೈನ್ ಅಲ್ಲಿ ನೀವು ಸರ್ಕಾರಕ್ಕೆ ಕಟ್ಬೇಕು. ಗೊತ್ತಾಯ್ತ್ರಲ್ಲ ಡಿಜಿಟಲ್ ಸ್ಟ್ಯಾಂಪ್ ಪೇಪರ್ ಏನೆಲ್ಲ ಯೂಸ್ ಆಗುತ್ತೆ. ನಿಮ್ಮ ಕೆ ವೈ ಸಿ ಕರೆಕ್ಟ್ ಆಗಿ ನೀವು ತಿಳಿಸಿರೋ ಡಾಕ್ಯುಮೆಂಟು, ನೀವು ಸೆಂಡ್ ಮಾಡಿರೋ ಅಮೌಂಟು ಎಲ್ಲ ರಿಫ್ಲೆಕ್ಟ್ ಆಯ್ತು ಅಂದಾಗ ಯಾರು ಪಾರ್ಟಿ ತಗೊಂಡಿದ್ದಾನೆ, ಯಾರು ಪಾರ್ಟಿ ಕೊಟ್ಟಿದ್ದಾನೆ, ಅದು ತಗೊಂಡಿರೋದು ಕೊಟ್ಟಿರೋದು ಹಾಗೂ ಈ ತರ ಡಾಕ್ಯುಮೆಂಟ್ ಆಗಿದೆ ಅಂತ ಇನ್ಮೇಲೆ ಸುಳ್ಳು ಹೇಳಕ್ಕಾಗಲ್ಲ. ಇನ್ಮೇಲೆ ನೀವು ಯಾವುದೇ ಪ್ರಾಪರ್ಟಿಗಳನ್ನ ಅಥವಾ ಏನೇ ಟ್ರಾನ್ಸಾಕ್ಷನ್ಗಳನ್ನ ಮಾಡ್ಬೇಕು ಅಂದಾಗ ದಯವಿಟ್ಟು ಡಿಜಿಟಲ್ ಇ ಸ್ಟ್ಯಾಂಪ್ ಪೇಪರ್ಗಳನ್ನ ಯೂಸ್ ಮಾಡಿ, ಸೇಫ್ಟಿ ಪ್ರಿಕಾಷನ್ಗಳನ್ನ ಅನುಸರಿಸಿ. ನೀವು ಸೇಫ್ ಆಗಿರ್ತೀರಾ, ಸರ್ಕಾರಕ್ಕೂ ಆದಾಯ ಸಿಗುತ್ತೆ.